NCIB ಟೈಮ್ಸ್ಗೆ ಸ್ವಾಗತ. ಕೇದಾರನಾಥದ ಸಮೀಪ ಭೀಕರ ದುರಂತ, ಯಾತ್ರಾರ್ಥಿಗಳನ್ನ ಹೊತ್ತ ಹೆಲಿಕಾಪ್ಟರ್ ಪತನ ಆಗಿದೆ. ಪೈಲಟ್ ಸೇರಿದಂತೆ 7 ಜನರು ಸಾವನ್ನಪ್ಪಿದ್ದಾರೆ. ಭಾರತದಲ್ಲಿ ಮತ್ತೊಂದು ವೈಮಾನಿಕ ದುರಂತ ನಡೆದು ಹೋಗಿರುವಂತದ್ದು. ಕೇದಾರನಾಥ್ನ ದರ್ಶನ ಮಾಡೋದಕ್ಕೆ ಹೊರಟಿದ್ದ ಯಾತ್ರಾರ್ಥಿಗಳಿಗೆ ದೊಡ್ಡ ಆಘಾತ ಎದುರಾಗಿದೆ. ಕಠಿಣವಾದ ಕೇದಾರನಾಥನ ಹಾದಿಯನ್ನ ದಾಟೋದಕ್ಕೆ ಬಳಸ್ತಾ ಇದ್ದ ಹೆಲಿಕಾಪ್ಟರ್ ಮಾರ್ಗ ಮಧ್ಯದಲ್ಲಿ ಪತನಗೊಂಡಿದೆ. ವರದಿಗಳ ಪ್ರಕಾರವಾಗಿ ಹೆಲಿಕಾಪ್ಟರ್ನಲ್ಲಿ ಪ್ರಯಾಣವನ್ನ ಮಾಡ್ತಿದ್ದಂತಹ ಕನಿಷ್ಠ 7 ಜನರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾದ AI 171 ವಿಮಾನವು ಟೇಕ್ ಆಫ್ ಆಗಿ ಕೆಲವೇ ನಿಮಿಷಗಳಲ್ಲಿ ಕಟ್ಟಡಗಳಿಗೆ ಅಪ್ಪಳಿಸಿ ಉರಿದು ಬೂದಿಯಾಗಿತ್ತು. ಕೆಲವೇ ದಿನಗಳ ಹಿಂದೆ ಈ ಒಂದು ದುರ್ಘಟನೆಯಲ್ಲಿ 270ಕ್ಕೂ ಹೆಚ್ಚು ಜನ ಸಾವಿಗೀಡಾಗಿದ್ರು. ಹತ್ತಾರು ಜನರು ಆಸ್ಪತ್ರೆಯಲ್ಲಿ ಇನ್ನೂ ಕೂಡ ಚಿಕಿತ್ಸೆ ಪಡಿತಾ ಇದ್ದಾರೆ. ಪೈಲಟ್ ಮಾಡಿದ ಮೇ ಡೇ ಕಾಲ್, ಲಂಡನ್ಗೆ ತೆರಳುತ್ತಾ ಇದ್ದಂತಹ ನೂರಾರು ಪ್ರಯಾಣಿಕರ ಕೊನೆಯ ಕ್ಷಣಗಳು, ಆನಂತರದ ಅವಘಡ ಎಲ್ಲವೂ ಇನ್ನು ದೇಶದ ಜನರ ತಲೆಯಲ್ಲಿ ಗುಯ್ಗುಡ್ತಾ ಇರುವಂತಹ ಸಮಯದಲ್ಲೇ ಮತ್ತೊಂದು ಆಘಾತದ ಸುದ್ದಿ ಅಪ್ಪಳಿಸಿದೆ. ಕೇದಾರನಾಥನ ಸಮೀಪ ಹೆಲಿಕಾಪ್ಟರ್ ಪತನ ಆಗಿ ಕನಿಷ್ಠ 7 ಮಂದಿ ಯಾತ್ರಾರ್ಥಿಗಳು ದುರ್ಮರಣಕ್ಕೆ ಇದು ಕಾರಣ ಆಗಿರುವಂತದ್ದು. ಉತ್ತರಾಖಂಡದ ಕೇದಾರನಾಥನ ದರ್ಶನವನ್ನ ಮುಗಿಸಿಕೊಂಡು ಯಾತ್ರಾರ್ಥಿಗಳು ಗುಪ್ತಕಾಶಿಯ ಕಡೆಗೆ ಹೆಲಿಕಾಪ್ಟರ್ನಲ್ಲಿ ಪ್ರಯಾಣ ಮಾಡ್ತಿದ್ರು. ಆದರೆ ಮಾರ್ಗ ಮಧ್ಯೆ ಅರಣ್ಯ ಪ್ರದೇಶದಲ್ಲಿ ವಿಮಾನ ಪತನ ಆಗಿದೆ. ಆರ್ಯನ್ ಏವಿಯೇಷನ್ನ ಹೆಲಿಕಾಪ್ಟರ್ ಪತನದಲ್ಲಿ ಪೈಲಟ್ ಸೇರಿದಂತೆ 7 ಜನ ಸಾವಿಗೀಡಾಗಿದ್ದಾರೆ. ಕೇವಲ 10 ನಿಮಿಷದಲ್ಲಿ ಹೆಲಿಕಾಪ್ಟರ್ ಯಾತ್ರಾರ್ಥಿಗಳನ್ನ ಗುಪ್ತ ಕಾಶಿಗೆ ಸೇರಿಸಬೇಕಿತ್ತು. ಬೆಳ್ಳಂಬೆಳಗ್ಗೆ ಯಾತ್ರಾರ್ಥಿಗಳನ್ನ ಹೊತ್ತು ಹೊರಟಂತಹ ಹೆಲಿಕಾಪ್ಟರ್ ಗೌರಿಕುಂಡ ಹಾಗೂ ಸೋನಾ ಪ್ರಯಾಗ್ ನಡುವೆ ಪತನ ಆಗಿದೆ. 5 ಮಂದಿ ಯಾತ್ರಾರ್ಥಿಗಳು, ಒಂದು ಮಗು ಹಾಗೂ ಒಬ್ಬ ಪೈಲಟ್ ಸೇರಿದ ಹಾಗೆ ಒಟ್ಟು 7 ಜನ ಹೆಲಿಕಾಪ್ಟರ್ನಲ್ಲಿ ಪ್ರಯಾಣ ಆರಂಭಿಸಿದ್ರು. ಉತ್ತರಾಖಂಡದ ನಾಗರಿಕ ವಿಮಾನಯಾನ ಅಭಿವೃದ್ಧಿ ಪ್ರಾಧಿಕಾರದ ಪ್ರಕಟಣೆಯ ಪ್ರಕಾರವಾಗಿ ಬೆಳಿಗ್ಗೆ 5:20ಕ್ಕೆ ಹೆಲಿಕಾಪ್ಟರ್ ಪ್ರಯಾಣವನ್ನ ಆರಂಭಿಸಿದ್ದು. ಈ ಒಂದು ಯಾತ್ರೆಯಲ್ಲಿ ಸಾವಿಗೀಡಾಗಿರುವಂತಹ ಯಾತ್ರಾರ್ಥಿಗಳು ಉತ್ತರಾಖಂಡ, ಉತ್ತರ ಪ್ರದೇಶ, ಮಹಾರಾಷ್ಟ್ರ ಹಾಗೂ ಗುಜರಾತ್ ಮೂಲದವರು ಅನ್ನುವಂತ ಮಾಹಿತಿ ಲಭ್ಯವಾಗಿದೆ. ಸ್ನೇಹಿತರೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.